ಅವರು ಚುನಾವಣೆ ಬಂದಾಗೆಲ್ಲ ಒಂದು ಭಾವನಾತ್ಮಕವಾಗಿರ್ತಕ್ಕಂಥ ಹಿಂದೂ ಮುಸ್ಲಿಂ ಗಲಭೆಯ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರ. ಅದೇ ರೀತಿಯಾಗಿ ಈ ಚುನಾವಣೆಯಲ್ಲೂ ಅವರು ಮಾಡಿದಾರ. ದೇವಿಗೆ ಇವರೇನು ತೊಂದರೆ ಮಾಡಿದ್ರು, ಅವ್ರಿಗೇನು ಇವರು ಹಿಂಸೆ ಕೊಟ್ಟಿದ್ರು, ಇದನ್ನ ರಾಜ್ಯದ ಯಾವ ಮತದಾರರು ಒಪ್ಕೊಂಡಿಲ್ಲ. ಬಿಜೆಪಿಯ ಷಡ್ಯಂತ್ರಗಳು ಮತ್ತು ಕುತಂತ್ರಗಳಿಗೆ, ಬಿಜೆಪಿಯ ಅಧರ್ಮದ ರಾಜಕಾರಣಕ್ಕೆ ಮತ್ತು ಬಿಜೆಪಿಯ ಈ ನೀಚ ರಾಜಕಾರಣಕ್ಕೆ ಕರ್ನಾಟಕ ರಾಜ್ಯದ ಮತದಾರರು ಒಂದು ದಿಟ್ಟ ಉತ್ತರವನ್ನ ಕೊಟ್ಟಿದ್ದನ್ನ ಇವತ್ತು ನಾವು ಶ್ಲಾಘಿಸ್ತೇವೆ ಹಾಗೂ ಅವರೆಲ್ಲರಿಗೂ ಅಭಿನಂದಿಸ್ತೇವೆ. ಸಂಡೂರು ಕ್ಷೇತ್ರದಲ್ಲಿ 25,401, 25,413, ಶಿಗ್ಗಾಂವ್ 13,448 ಮತ್ತು ಸಂಡೂರಲ್ಲಿ 9,649 ಮತಗಳ ಅಂತರದಿಂದ ಕಾಂಗ್ರೆಸ್ ಅಭ್ಯರ್ಥಿಗಳು ವಿಜಯಶಾಲಿಯಾಗಿರ್ತಾರೆ. ಇದಕ್ಕೆಲ್ಲ ಏನ್ ಕಾರಣ ಅಂತಂದ್ರೆ ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು ಮುಖ್ಯ ಕಾರಣ, ಮಾನ್ಯ ಸಿದ್ದರಾಮಯ್ಯನವರ ಒಂದು ನೇತೃತ್ವ ಹಾಗೂ ಇನ್ನುಳಿದ ಎಲ್ಲ ನಾಯಕರ ಒಂದು ಶ್ರಮದ ಜೊತೆಗೆ ಇವತ್ತು ನೇರವಾಗಿ ನಾವು ಏನ್ ಹೇಳ್ಬಹುದು ಅಂತಂದ್ರೆ, ಏನು ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ಮೂಡ ಹಗರಣದ ಒಂದು ಏನು ಷಡ್ಯಂತ್ರ ಮಾಡಿದ್ರು, ಈ ಷಡ್ಯಂತ್ರ ತಪ್ಪು, ಇದನ್ನು ನಾವು ರಾಜ್ಯದ ಜನ ಒಪ್ಪೋದಿಲ್ಲ ಎನ್ನುವಂತಹ ವಿಚಾರವನ್ನ ಗಮನದಲ್ಲಿಟ್ಟುಕೊಂಡು ರಾಜ್ಯದ ಜನ ನೇರವಾಗಿ ಬಿಜೆಪಿಗೆ ತಕ್ಕ ಉತ್ತರವನ್ನ ಕೊಟ್ಟಿದ್ದಾರೆ. ಏನು ತಾಯಿ ಪಾರ್ವತಿ ದೇವಿಯವರ ಮೇಲೆ ಏನು ಇವರು ಒಂದು ಆಪಾದನೆ ಮಾಡಿದ್ರು, ಆ ಆಪಾದನೆಗೆ ಇದು ನೇರವಾಗಿ ಕೊಟ್ಟಿರ್ತಕ್ಕಂಥ ಪ್ರತ್ಯುತ್ತರ ಅಂತಕ್ಕಂಥ ವಿಚಾರ. ತಾಯಿ ಪಾರ್ವತಿ ದೇವಿಯವರ ಶಾಪದಲ್ಲಿ ಇವತ್ತು ಬಿಜೆಪಿ ಧೂಳಿಪಟ ಆಯ್ತು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು.
ಸರ್, ವಕ್ಫ್ ಬೋರ್ಡಿನ ವಿಷಯವನ್ನ ಬಿಜೆಪಿ ಅವರು ಮುನ್ನಡೆಗೆ ತಂದರು. ಈ ವಿಷಯದೊಳಗೆ ಮತದಾರರು ಯಾವ ರೀತಿ ಉತ್ತರ ಕೊಟ್ಟಾರಂತ?
ಇಲ್ಲ, ಇದು ಯಾವುದು ಚುನಾವಣೆಯ ಮೇಲೆ ಪ್ರಭಾವ ಬೀರ್ಲಿಲ್ಲ. ಅವರು ಚುನಾವಣೆ ಬಂದಾಗೆಲ್ಲ ಒಂದು ಭಾವನಾತ್ಮಕವಾಗಿರ್ತಕ್ಕಂಥ ಹಿಂದೂ ಮುಸ್ಲಿಂ ಗಲಭೆಯ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರ. ಅದೇ ರೀತಿಯಾಗಿ ಈ ಚುನಾವಣೆಯಲ್ಲೂ ಅವರು ಮಾಡಿದಾರ. ಜನ ಇದನ್ನ ತಿರಸ್ಕಾರ ಮಾಡಿದಾರ. ಜನ ಗ್ಯಾರಂಟಿ ಸರ್ಕಾರಕ್ಕೆ ಮತ್ತು ಅವರೇನು ಈ ಷಡ್ಯಂತ್ರದ ರಾಜಕಾರಣ ಮಾಡಿದ್ರು, ಈ ದುಷ್ಟ ತಂತ್ರಗಾರಣ ಮಾಡಿದ್ರು, ಅದಕ್ಕೆ ಉತ್ತರವನ್ನ ಈ ಚುನಾವಣೆ ಮೂಲಕ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಎಲ್ರಿಗೂ ತೋರ್ ಬರ್ತಕ್ಕಂಥ ವಿಚಾರ.
ಸಮೀಕ್ಷೆ.
ಸಮೀಕ್ಷೆ ಕೆಲವೊಂದ್ ಸಾರಿ ಏನಾಗ್ತದ, ಅವ್ರಿಗೆ ಹೇಳ್ದಂಗೆ ಸಮೀಕ್ಷೆ ಬರ್ತದ ಅಂತ ಅವ್ರು ತಿಳ್ಕೊತಾರ. ಅಂತಿಮವಾಗಿ ತೀರ್ಪನ್ನು ಕೊಡ್ತಾ ಇರ್ತಕ್ಕಂಥವ್ರು ಮತದಾರ ಪ್ರಭುಗಳು. ಮತದಾರ ಪ್ರಭುಗಳು ವಿಚಾರ ಮಾಡಿ, ರಾಜ್ಯದ ಇಂದಿನ ರಾಜಕೀಯ ಪರಿಸ್ಥಿತಿಗಳನ್ನ ಅವಲೋಕನ ಮಾಡಿ, ತಮ್ಮ ಸೇವೆಗೆ ಯಾರು ಯೋಗ್ಯರು ಅಂತಕ್ಕಂಥದನ್ನ ನಿರ್ಣಯವನ್ನ ತೆಗೆದುಕೊಂಡು ಅವರು ಇವತ್ತು ಜನತೆಗೆ ಒಂದು ತೀರ್ಪನ್ನ ಕೊಟ್ಟಿರ್ತಾರೆ. ಸಮೀಕ್ಷೆ ಮಾಡಿರ್ಬೋದು, ಆದ್ರೆ ಮತದಾರರ ಈ ಭಾವನೆಗಳನ್ನ, ಮತದಾರರ ತೀರ್ಪನ್ನ ನಾವು ನಿಖರವಾಗಿ ಗುರುತಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಿಮವಾಗಿ ಅದೇನು ಫಲಿತಾಂಶ ಬರ್ತದ, ಅದು ಮತದಾರರ ತೀರ್ಪಾಗಿರ್ತದ, ಅದಕ್ಕೆಲ್ಲರೂ ಬದ್ಧರಾಗಿರ್ಬೇಕಾಗ್ತದ. ಈ ವಿಚಾರದಲ್ಲಿ ಹೇಳೋದೇನಾದ್ರೆ, ತಾಯಿ ಪಾರ್ವತಿ ದೇವಿಗೆ ಇವ್ರೇನು ತೊಂದರೆ ಮಾಡಿದ್ರು, ಅವ್ರಿಗೇನು ಇವರು ಹಿಂಸೆ ಕೊಟ್ಟಿದ್ರು. ಇದನ್ನ ರಾಜ್ಯದ ಯಾವ ಮತದಾರರು ಒಪ್ಕೊಂಡಿಲ್ಲ, ಅದರ ವಿರುದ್ಧವಾಗಿ ತೀರ್ಪು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಇಲ್ಲಿ ನಾವು ಗಮನಿಸಬಹುದು.
ಸರ್, 5 ಗ್ಯಾರಂಟಿಗಳು ಏನಾರ ಇದ್ರೊಳಗೆ ಪರಿಣಾಮ ಬೀರ್ಯಾವಂತದ್ದು?
100ಕ್ಕೆ 100. ಅವರ ಎರಡು ಕ್ಷೇತ್ರ, ಬಿಜೆಪಿಯ ಎರಡು ಕ್ಷೇತ್ರ ಸಂಡೂರು ಮತ್ತು ಚನ್ನಪಟ್ಟಣ, ಈ ಒಂದು ಜೆಡಿಎಸ್ ಒಂದು ಬಿಜೆಪಿ ಎರಡೂ ಕೂಡ ಸೇರಿ ಜಂಗಿಯಾಗಿ ಅಂದ್ರೆ ಅಲಯನ್ಸ್ ಆಗಿ ಚುನಾವಣೆಗೆ ಹೋಗಿದ್ರು. ಆದ್ರೂ ಅವ್ರಿಗೆ ವಿಜಯ ಸಿಕ್ಕಿಲ್ಲ. ಇದೆಲ್ಲದರ ಹಿಂದೆ ರಾಜ್ಯ ಸರ್ಕಾರ ನೀಡ್ತಾ ಇರತಕ್ಕಂಥ ಜನಪ್ರಿಯ ಯೋಜನೆಗಳು ಏನಿದಾವೆ, ಗ್ಯಾರಂಟಿ ಯೋಜನೆಗಳು ಮತ್ತು ಸಿದ್ದರಾಮಯ್ಯನವರ ಬಲಿಷ್ಠ ನಾಯಕತ್ವದ ಒಂದು ನಂಬಿಕೆ ಕಾರಣ, ಅವ್ರ ಮೇಲೆ ಇರ್ತಕ್ಕಂಥ ಜನರ ವಿಶ್ವಾಸವೇ ಕಾರಣ ಅಂತಕ್ಕಂಥದ್ದು ಇಲ್ಲಿ ಸತ್ಯ ಆಗ್ತದೆ. ಫಲಿತಾಂಶನ ಉತ್ತರ ಕೊಟ್ಟದ. ಪ್ರಜಾಪ್ರಭುತ್ವ ಇದು. ಭಾರತದ ಯಾವುದೇ ಒಬ್ಬ ಪ್ರಜೆಯು ಕೂಡ ಇಲ್ಲಿ ಸ್ಪರ್ಧೆ ಮಾಡಬಹುದು, ಶಾಸಕನಾಗ್ಬೋದು, ಅಥವಾ ಅವ್ರ ಎಲ್ಲ ರೀತಿಯ ಹಕ್ಕುಗಳನ್ನ ಇಲ್ಲಿ ನೀಡಲಾಗ್ಯದ. ಹಾಗೆ ಹೇಳೋದು ಬಹುಶಃ ಅವರಿಗೆ ಅದ್ರ ಉತ್ತರ ಸಿಕ್ಕದ ಅಂತ ನಾವು ಬಯಸ್ಬೋದು.
ಬಿಜೆಪಿ ಕಾರ್ಯಕರ್ತರಿಗೆ ಟಿಕೆಟ್ ಕೊಡ್ಲಿದ್ದಕ್ಕ ಸೋಲು ಅನುಭವಿಸಿದ್ರಂತ.
ಇಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟಿದ್ರು ಬಿಜೆಪಿ ಟಿಕೆಟ್ ಅಲ್ಲ, ಮಾಜಿ ಮುಖ್ಯಮಂತ್ರಿ ಅವರ ಪುತ್ರರು ಕೊಟ್ರೆ ಗೆಲುವಾಗ್ಲಿಲ್ಲ. ಇದರಲ್ಲಿ ವಿಚಾರ ಅದ. ಸರ್ಕಾರದ ಸಾಧನೆಗಳು, ಸರ್ಕಾರ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಇಲ್ಲಿ ಕೆಲಸ ಮಾಡಿದ. ಸರ್ಕಾರ ಬಂದಾಗಿನಿಂದ ಒಂದಿಲ್ಲ ಒಂದು ಏನು ಷಡ್ಯಂತ್ರ, ರಾಜಕೀಯ ಷಡ್ಯಂತ್ರವನ್ನ ಇವ್ರು ಮಾಡ್ತಾ ಬಂದ್ರು. ತಮ್ಮ 40 ಸುದೀರ್ಘ 40ಕ್ಕಿಂತ ಹೆಚ್ಚು ವರ್ಷಗಳ ರಾಜಕಾರಣದಲ್ಲಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ಶುದ್ಧ ಹಸ್ತರು, ಶುಭ್ರ ಹಸ್ತರು, ಅವ್ರ ಮೇಲೇನೆ ಇವ್ರು ಏನ್ ಮಾಡಿದ್ರು, ಷಡ್ಯಂತ್ರ ಮಾಡಿದ್ರು. ಅಂದ್ರೆ ರಾಜಕೀಯವಾಗಿ ಅವರನ್ನ ಮುಗಿಸ್ಬೇಕು ಅನ್ನುವಂತ ವಿಚಾರಕ್ಕೆ ಇವರು ಒಳಪಟ್ಟರು. ರಾಜ್ಯದ ಜನ ಅದಕ್ಕೆ ಮನ್ನಣೆಯನ್ನ ಕೊಡ್ಲಿಲ್ಲ. ರಾಜ್ಯದ ಜನ ಅವರ ಶುಭ್ರ ರಾಜಕಾರಣಕ್ಕೆ, ಅವರ ನಿಷ್ಠೆಗೆ, ಅವರ ಪ್ರಾಮಾಣಿಕತೆಗೆ ಏನು ಪ್ರಾಮುಖ್ಯತೆಯನ್ನ ಕೊಟ್ಟರು, ಅದನ್ನು ಅವರು ಗಮನಿಸಿದ್ರು. ಮಾನ್ಯ ಸಿದ್ದರಾಮಯ್ಯನವರ ಬಗ್ಗೆ ಅವರು ಮಾಡಿರ್ತಕ್ಕಂಥ ಎಲ್ಲಾ ಪ್ರಕರಣಗಳು ಸುಳ್ಳು. ನಿಜವಾಗಿ ಹೇಳ್ಬೇಕಂದ್ರೆ ಇದೆಲ್ಲ ಷಡ್ಯಂತ್ರದ ಭಾಗ ಅಂತ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ರಾಜ್ಯದ ಮತದಾರರು ಅವರಿಗೆ ಸೂಕ್ತವಾದ ಉತ್ತರವನ್ನ ಬಿಜೆಪಿ ಅವರಿಗೆ ಕೊಟ್ಟಿದ್ದಾರೆ.
ವಿಜೇಂದ್ರ ಅವರು ಇಡೀ ರಾಜ್ಯ ತುಂಬಾ ಪ್ರಚಾರ ಮಾಡಿದ್ರು.
ಅವರು ಅದು ಅವರ ಒಂದು ಅಜೆಂಡಾ. ಸಿದ್ದರಾಮಯ್ಯನವರ ಬಗ್ಗೆ ಅಪ್ರಸ್ತುತವಾಗಿ ಪ್ರಸ್ತುತ ಸಮಯದಲ್ಲಿ ಅವರ ಬಗ್ಗೆ ಇಲ್ಲದೆ ಇರತಕ್ಕಂಥ ಆರೋಪಗಳನ್ನ ಮಾಡಿದ್ರೆ, ನಾನು ನಾಯಕ ಆಗ್ಬೇಕು ಅಂತಕ್ಕಂಥ ವಿಚಾರವನ್ನ ಇಟ್ಟುಕೊಂಡು ಅವ್ರ ಮೇಲೆ ನಾನು ಗರ್ಜಿಸಿದ್ರೆ ಅದರಲ್ಲಿ ಏನು ವಿಶೇಷ ಆಗ್ಲಿಕ್ಕಿಲ್ಲ, ಅದರ ಫಲನೂ ಆಗ್ಲಿಕ್ಕಿಲ್ಲ. ಈಗೇನಿದ್ರು ವಿಜೇಂದ್ರ ಮೇನಿಯಾ ಇಲ್ಲ, ಡಾಕ್ಟರ್ ಯತೀಂದ್ರ ಅವರ ಮೇನಿಯಾ ಇದೆ ಅನ್ನೋದನ್ನ ಈ ಚುನಾವಣಾ ಫಲಿತಾಂಶದ ಮೂಲಕ ನಾವು ಅರ್ಥ ಮಾಡ್ಕೋಬೇಕು.